ಗಂಟೆಗೆ ನಾವು ಹೋರಾಟವನ್ನು ಇಟ್ಕೊಂಡಿದ್ದೇವೆ.
ಸರ್, ಈಗ ದರ್ಶನ್ ವಿಚಾರಕ್ಕೆ ಬರೋದಾದ್ರೆ ನಿಮ್ಮ ಸರ್ಕಾರದವರು ಕೃಷಿ ರಾಯಭಾರಿಯನ್ನು ಮಾಡಿದ್ದಾರೆ. ಈಗ ಗೌರಮ್ಮ ಕೊಲೆ ಆರೋಪ, ಏನ್ ಹೇಳ್ತೀರಿ ಸರ್?
ತಪ್ಪು ಇದೆ, ಅವ ಹಿಂಗೆ ಅದಾನಂತೆ ಗೊತ್ತಿದ್ದಿಲ್ಲ, ಅದಕ್ಕೆ ರಾಯಭಾರಿ ಮಾಡಿದ್ದರು. ಅವ ಇದು ಮಾಡಿದ್ದು ಭಾಳ ಅಂದ್ರೆ ಭಾಳ ಭಾರಿ ಕೆಟ್ಟ ಇದು. ಅದನ್ನು ಅವ್ರು ಮಾಡಿದಂಥ ಕೆಲಸ, ಅವ ಮನುಷ್ಯನೋ ಏನು ರಾಕ್ಷಸ ಅಂಥೇಳಿ ನಮ್ಗೆ ಗೊತ್ತಾಗೋದಿಲ್ಲ ಆ ಟೈಪ.
ಈಗ ಇಂಥವರಿಗೆ ಪೊಲೀಸರು ರಾಜಾತಿಥ್ಯ ಕೊಡ್ತಿದ್ದಾರೆ, ಪೊಲೀಸ್ ಸ್ಟೇಷನ್ ಶಾಮಿಯಾನ ಹಾಕಿದ್ರು ಈ ಸರ್ಕಾರದಲ್ಲಿ.
ಸರ್ಕಾರ ಮಾಡ್ತಿರುವಂಥ ತಪ್ಪು ಒಂದು ಎರಡು ಅಲ್ಲ. ಇಂಥ ಸಮಾಜ ವಿರೋಧಿ, ದೇಶ ವಿರೋಧಿ ಕ್ರಿಮಿನಲ್ ಕೆಲಸ ಮಾಡ್ತಿರುವಂಥವ್ರಿಗೆ ಇವರು ಪ್ರೊಟೆಕ್ಷನ್ ಕೊಡ್ತಾರೆ, ಅವ್ರಿಗೆ ರಾಜಾತಿಥ್ಯ ಕೊಡ್ತಾರಂತಂದ್ರೆ ಈ ಸರ್ಕಾರಕ್ಕೆ ಏನು ಅನ್ಬೇಕು? ಕ್ರಿಮಿನಲ್ಸ್ ಮೇಲೆ ಅವ್ರು ಎಲ್ಲ ಕ್ರಿಮಿನಲ್ಲು ಕ್ರಿಮಿನಲ್, ಅವ ಯಾರೋ ದುಡ್ಡಿದ್ದವ ಇದ್ದರೂ ಕ್ರಿಮಿನಲ್ಲ, ದೊಡ್ಡ ಸ್ಟಾರ್ ಇದ್ದರೂ ಕ್ರಿಮಿನಲ್, ಎಲ್ಲ ಕ್ರಿಮಿನಲ್ಗಳು ಕ್ರಿಮಿನಲ್ ಟೈಪ್ ಟ್ರೀಟ್ ಮಾಡಬೇಕು. ಅದನ್ನ ಬಿಟ್ಟು ಅಲ್ಲಿ ಮುಂದೆ ಪೆಂಡಾಲ್ ಹಾಕ್ತಾರೆ, ಅವ್ರು ರಾಜಾತಿಥ್ಯ ಕೊಡ್ತಾರಂತಂದ್ರೆ ಈ ಸರ್ಕಾರ ಯಾರ ಪರವಾಗಿ ಐತಿ? ನಾನು ಅದೇ ಹೇಳ್ತಾ ಇದ್ದೆ, ಇವತ್ತು ನಮ್ಮ ದೇಶ, ನಮ್ಮ ರಾಜ್ಯದಲ್ಲಿ ಕ್ರಿಮಿನಲ್ ಆ್ಯಕ್ಟಿವಿಟಿ ಹೆಚ್ಚಾಗಾಗ ಈ ಸರ್ಕಾರದ ಈ ರೀತಿಯ ಅಪ್ರೋಚ್.